ಹಾಯ್ ಎಲ್ರಿಗೂ ನಮಸ್ಕಾರ. ಸುಷ್ಮಾ ಶಿವಮೊಗ್ಗ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ. ಇದು ಹಬ್ಬದ ವ್ಲಾಗ್ ಆಗಿರುತ್ತೆ. ನೋಡಿ, ಇಲ್ಲಿ ನಾನು, ನಮ್ಮ ಮನೆಯವರು ಮತ್ತು ಇವರು ನಮ್ಮ ದೊಡ್ಡಪ್ಪ. ಹಾಗೆ ಒಂದು ಸ್ನ್ಯಾಪ್ ತಗೊಂಡಿದ್ದೆ, ಅವರು ಸುಮ್ಮನೆ ಹಾಗೆ ನೋಡ್ತಾಯಿದ್ರು.
ಇದಾದ್ರು ಅಂತ ಹಿರಿಯರು ಸತ್ತಿರ್ತಾರಲ್ಲ.
ಇಲ್ಲಿ ಹಬ್ಬದ ದಿನ ಹಿರಿಯರಿಗೆ ಇಡೋದಕ್ಕೆ ಏನೋ ಕಾಯಿನ್ ಅಂತ ಹೇಳಿದ್ರು ನಮ್ಮಮ್ಮ, ಮರ್ತೋಗಿದೆ.
ಈ ಹಿರಿಯರ್ ತಾಳಿ
ಇಲ್ಲಿ ನಮ್ಮ ಮನೆಯವರು ಚಿಕನ್ ಸುಕ್ಕ ಮಾಡ್ತಾಯಿದ್ರು, ಅದ್ರದ್ದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ.
ಇದರಲ್ಲಿ ಏನೇನಿದೆ?
ಯಾಕೆ ನೀವೇನು ಕೆಲಸ ಮಾಡಲ್ವಾ, ಎಲ್ಲ ಅವ್ರಿವ್ರು ಮಾಡೋದೆ ವೀಡಿಯೋ ಮಾಡ್ಕೊಂಡಿದ್ದೀರಾ ಅಂತ ಎಲ್ಲ ಕೇಳೋಕ್ಕೆ ಹೋಗ್ಬೇಡಿ.
ಒಣಮೆಣಸು, ಧನಿಯಾ ಬೀಜ, ಜೀರಿಗೆ, ಚಕ್ಕೆ, ಚಕ್ರ ಮೊಗ್ಗು, ಲವಂಗ ಇಷ್ಟಿದೆ ಇದರಲ್ಲಿ.
ನಾನು ನಮ್ಮ ನೆಂಟರ ಮನೆಗೆ ಹೋಗಿರೋದ್ರಿಂದ ನಾನು ಏನು ಕೆಲಸ ಮಾಡಿಲ್ಲ, ಚಿಕ್ಕ ಪುಟ್ಟ ಹೆಲ್ಪ್ ಅಷ್ಟೇ ಮಾಡಿರೋದು. ನಮ್ಮ ಮನೆಯವ್ರಿಗೆ ಕುಕ್ಕಿಂಗಲ್ಲಿ
ಮೆಂತ್ಯ ಕಾಳಿದೆ,
ಮೆಂತ್ಯ ಕಾಳು ಸ್ವಲ್ಪ ಇದೆ,
ಇಂಟ್ರೆಸ್ಟ್ ಇರೋದ್ರಿಂದ ಅವರು ಚಿಕನ್ ಸುಕ್ಕ
ಸೋಂಪಿದೆ, ಸೋಂಪು ಕಾಳು,
ಸೋಂಪು ಕಾಳು ಇದೆ,
ಮಾಡ್ತಾಯಿದ್ದಾರೆ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ.
ಜೀರಿಗೆ, ಜೀರಿಗೆ, ಸಾಸಿವೆ
ಹೇಳು, ಸಾಸಿವೆನೂ ಇದೆಯಾ?
ಆದಷ್ಟು ನಾನು ಎಲ್ಲ ವೀಡಿಯೋನೂ ರಾ ಆಗಿ ಹಾಕಿರ್ತೀನಿ, ವಾಯ್ಸ್ ಓವರ್ ಅಷ್ಟೊಂದು ಕೊಡೋದಿಲ್ಲ.
ಸ್ವಲ್ಪ, ಜೀರಿಗೆ ಸ್ವಲ್ಪ.
ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಇಲ್ಲಿ ಅಮ್ಮ ಅಡುಗೆ ಮಾಡ್ತಾ ಉಂಟು. ಇದು ಮಟನ್ ಅಮ್ಮ.
ಹ್ಞೂ
ಅಪ್ಪಿ ಹಾಂ, ದೊಡ್ಡಮ್ಮ ಕರಿಬೇವು ಐತಲ್ಲ,
ಹ್ಞೂ,
ಹ್ಞೂ
ಕರಿಬೇವು ಬೆಳ್ಳಿ ಅದು ತಮ್ಮಂತೈತೆ ಮಟನ್ ಅಂತ ಏನದು
ಇದು ನಮ್ಮ ದೊಡ್ಡಪ್ಪರ ಮನೆಯಲ್ಲಿ ಮಾಡಿರೋ ಹಬ್ಬ.
ಎಂಥದ್ದು ಪೀಸ್ ಹಂಗಿರ್ಲಿ, ನಾನೇನು ಮಾಡ್ತೀನಿ?
ನಮ್ಮ ದೊಡ್ಡಮ್ಮ ಚಿಕನ್ ತಿನ್ನಲ್ಲ, ಬರೀ ಮಟನ್ ಅಷ್ಟೇ ತಿನ್ನೋದು.
ಕುಕ್ಕಲ್ಲಿ ಅದೇನೈತೆ ಮಟನ್ ಇಂಟ್ರೆಸ್ಟ್ ಇಲ್ಲ.
ಹಂಗಾಗಿ ಸಪ್ರೇಟಾಗಿ ಅಡುಗೆ ಮಾಡ್ತಾ ಇದ್ದಾರೆ.
ನೆಣ ಇರಂಗೈತೆ.
ನಾನು ಕೇಳ್ಕೊಂಡು ಕೇಳ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಅವ್ರು ವೀಡಿಯೋ ಮಾಡಬೇಡ ಆ ಥರ ಎಲ್ಲ ಏನೂ ಹೇಳ್ತಾ ಇರಲಿಲ್ಲ. ಇದನ್ನು ಮಾಡ್ಕೊ ಇದನ್ನು ಮಾಡ್ಕೊ ಅಂತ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ರು. ನಂಗೆ ತುಂಬ ಖುಷಿಯಾಗೋಯ್ತು.
ಅರಬು ಇರಬೇಕು ಚಿಕನ್ ಸಾರಿಗೆ, ಅದನ್ನು ಬೆಂದಿಲ್ಲ, ಈಗ ಮಾಡ್ತೀನಿ ಅಷ್ಟೆ.
ಹ್ಞೂ ಹ್ಞೂ
ಹಳೇ ಕಾಲದ ಮನೆಗಳಲ್ಲಿ ಇರೋಕ್ಕೆ, ಆಮೇಲೆ ಅಡುಗೆ ಮಾಡೋಕ್ಕೆ ಎಲ್ಲ
ಅದರಲ್ಲೇ ಮಾಡ್ತೀಯಾ?
ತೆಗಿಲ್ಲ ಕಲ್ಲದು
ತುಂಬ ಚೆನ್ನಾಗಿ ಅನಿಸುತ್ತೆ.
ತೆಗ್ದು ಇದ್ರೂ ಆಗುತ್ತೆ.
ಹಳೆ ಮನೆಗಳನ್ನು ಇಷ್ಟಪಡೋರಿಗೆ
ಹಂಗಾಯ್ತು ಆ ಕಡೆ ಅದಕ್ಕೆ.
ಚೂರು ಕೊಡು.
ಹಾಗನ್ಸುತ್ತೆ.
ನೀಟಾಗಿ ಬೆಂದಮೇಲೆ ಹಾಕು ಇದು ಪೌಡ್ರು, ಇಲ್ಲ ಅಂದರೆ ಹಂಗಂಗೆ ಇರುತ್ತೆ, ಬೆಂದೇ ಇರಲ್ಲ ಮಾಂಸ.
ಹ್ಞೂ ಹಾಂ, ಎಣ್ಣೆ ಎಣ್ಣೆ
ಅದೇನು ಒಗ್ಗರಣೆಗೇನು ಹಾಕಂಗಿಲ್ವ?
ಒಗ್ಗರಣೆಗೆ ಹಾಕ್ಬಿಟ್ಟೆ ಹಾಕೋದು.
ಏ ಅವಾಗಲೇ ಒಂದು ಕೈಯಾಗ ಹಾಕ್ತಾರೆ, ಅದನ್ನೇ ತಗೊಂಬರ್ತೀನಿ.
ಏನು
ಎರಡು ಕೆ ಜಿ ಸಾಕಲ್ವೇನೆ?
ಏನಪ್ಪ ನಿನಗೆ ಗೊತ್ತು.
ಹ್ಞೂ ಸ್ವಲ್ಪ ಹೊತ್ತು ಕಾಯ್ಲಿಡು, ನಾನು ಲಾಸ್ಟಿಗೆ ಕಾಯ್ತೀವ್ರಿ.
ಹ್ಞೂ, ಏನೋ ಮಾಡಪ್ಪ,
ಹಾಂ
ಏನೋ ಮಾಡು,
ಹ್ಞೂ ದೊಡ್ಡ ಹಿಡ್ಕ, ದೊಡ್ಡ ಫೋಟೋ ತಗೊಳ್ಳೋಣ, ಹಿಡ್ಕ ಹಿಡ್ಕ ದೊಡ್ಡ ಅದನ್ನ.
ಏನು
ಏ ಫೋಟೋ ತೆಗಿ, ನಂದು ದೊಡ್ಡಪ್ಪದು.
ಇಬ್ಬರು ಮಾಡ್ತಾವ್ರಂತ ಭಟ್ರು.
ಹ್ಞೂ ಹ್ಞೂ ಹ್ಞೂ
ಮಾಡ್ತಾವ್ರಂತ.
ವೀಡಿಯೋ ಮಾಡ್ಕೊತಿದ್ದೀನಿ.
ಆಮೇಲೆ ಅವಳು ಆದ್ಮೇಲೆ ತೋರಿಸ್ತಾಳು.
ಈರುಳ್ಳಿ ಹಾಕ್ತಾವ ನಾವು.
ಹಾಂ, ಏನೇನು ಹಾಕ್ತ ಆಮಕ ತೋರಿವಂತೆ.
ಹ್ಞೂ, ಆಮೇಲೆ ತೋರಿಸ್ತೀನಿ ಬಂದು.
ಸಾಕು, ಅಲ್ಲಿರೋ ಬಾಂಡ್ಲಿ ಹಂಗೆ ಇರಲಿ ಒಳಗೆ ದೊಡ್ಡಮ್ಮ.
ಹ್ಞೂ.
ಆ ಬಾಂಡ್ಲಿ ಹಂಗೆ ಇರಲಿ ಬೇಕು.
ಏನ?
ಅಲ್ಲಿರೋದು ಒಳಗಿರೋದು ಬಾಂಡ್ಲಿ.
ಮತ್ತೆ ಬಾಂಡ್ಲಿ ಬೇಕಾ?
ಹಾಂ
ಬಾಂಡ್ಲಿ ಬೇಕಾ ಅಂದೆ.
ಹಾಂ ಚಿಕ್ಕ ಬಾಂಡ್ಲಿ ಹಂಗೆ ಇರಲಿ, ಅದು ಒಂದೇ ನಿಮಿಷ ಕೆಲಸ.
ನಾನೇನು ಮಾಡ್ತೀನಿ.
ಸ್ವಲ್ಪ ಕಾಯಿ ಕೊಟ್ರೆ ಅದು ಬೆಳ್ಳುಳ್ಳಿ ಸ್ವಲ್ಪ ಇಟ್ಕೊತೀನಿ.
ಕದ ಸಿಗುತ್ತೆ ಇಲ್ಲಿದ್ರೆ ಕತ್ತಿಕ್ಕೋಬೇಕು.
ಕರಿಬೇವು.
ಅತ್ಲ ಬಂದ್ರೆ ಬಾಗ್ಲು ಹಾಕಿ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ನಾಯಿ ಬಂದು ಅಡುಗೆ ಮಾಡ್ತವೆ, ಅಡುಗೆ ಮಾಡ್ತವೆ, ಅವೇ ಮಾಡ್ತವೆ.
ಹಾಂ, ಇವ್ರು ಮಾಡೋದಲ್ದ ಅದು ಸ್ಪೆಷಲ್ ಮಾಡೋದು.
ನೀನು ಅಲ್ಲಿರೋಣ, ನಾವು ಮಾಡ್ತೀವಿ.
ಚಿಕನ್ ತೊಳಿತಾ ಇದ್ದಾರೆ.
ನನಗೆ ಅಲ್ಲಿ
ಅನ್ನಕ್ಕೆ ಇದು ಸಪ್ರೇಟಾಗಿ ಬರೀ ಇದೆ ತಿನ್ನೋದ, ಅನ್ನಕ್ಕೆ ಮಿಕ್ಸ್ ಮಾಡ್ತೀನಿ.
ಏನು ಅನ್ನಕ್ಕೂ ಬರೀ
ಅನ್ನಕ್ಕೂ ತಿನ್ಬೋದು, ಚಪಾತಿ ರೊಟ್ಟಿಗೂ ತಿನ್ಬೋದು.
ನಾಳೆ ತೋರಕ್ಕಿಲ್ವಂತ.
ಅಪ್ಪಿ ಸ್ವಲ್ಪ ಅರಿಶಿನ ಕೊಡು.
ಏನೋ ಆಡ್ತಾವ.
ಅದಕ್ಕೆ ಅದು ತಳ ಇದು ಮುಚ್ಕೊಳ್ಳ ಕೊಟ್ಟೆ.
ಕೆಳಗಿಟ್ಬಿಟ್ಟು ಎರಡು ಕೈಯಲ್ಲಿ ಹಾಕಪ್ಪಿ.
ಇದು ಬಟ್ಟೆ ತಗೊಂಡು ತಿರುವಾಗ ನೋಡಿ, ಬಟ್ಟೆನೂ ಹಿಡ್ಕೊ ಇಲ್ಲಿ.
ಯಾವ್ದು? ಹಾಂ
ಹಾಂ, ಎಲ್ಲ ಸಣ್ಣದಾವೆ ತಗೋ.
ನಾನು ಹಿಡ್ಕೊತೀನಿ ತಗೋ ತಿರುವಂತೆ. ಚೆನ್ನಾಗಿ ಬೆಂದ್ಮೇಲೆ ಹಾಕು. ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕಲ್ವಾ?
ಹಾಕ್ಬೇಕು ಇವಾಗಲ್ಲ, ಲಾಸ್ಟಿಗೆ ಅದು ಬೇರೆ. ಇವಾಗ ಮಾಡ್ತಾ ಇರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡ್ತೀನಿ.
ಹ್ಞೂ.
ನಿಜವಾಗ್ಲೂ ಸುಕ್ಕ ಮಾತ್ರ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಅವ್ರು ಯಾವ ಟೈಮಲ್ಲಿ ಮಾಡಿದ್ರು ಎಲ್ಲ ಟೈಮಲ್ಲೂ ತುಂಬ ಚೆನ್ನಾಗೇ ಬರುತ್ತೆ ಟೇಸ್ಟು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಮನೇಲಿ ಚಿಕನ್ ತಂದಾಗೆಲ್ಲ ನಮ್ಮ ಮನೆಯವರೇ ಅಡುಗೆ ಮಾಡ್ತಾರೆ ಆಲ್ಮೋಸ್ಟ್. ನಾವು ಸಾಂಬಾರಿಗಿಂತ ಫ್ರೈ ಮತ್ತು ಈ ಥರ ಸುಕ್ಕ, ಚಪಾತಿ ಈ ಥರನೇ ಜಾಸ್ತಿ ಇಷ್ಟಪಡೋದು. ನಾನಾಗಲಿ ನನ್ನ ಹಸ್ಬೆಂಡ್ ಆಗಲಿ.
ಹಂಗೆ ಆಗತ್ತೆ, ಎಲ್ಲಾಗತ್ತಕ್ಕ ಅದು ಆನಲ್ಲಿ ಇದ್ರೇನೆ ಆನ್ ಆಗೋದು, ಚಾರ್ಜ್ ಆಗೋದು.
ಊರಿಗೆ ಹೋದರೆ ಮಾತ್ರ ಸಾಂಬಾರು ಈ ಥರ ಮಾಡ್ಕೊಳ್ಳೋದು.
ಹಂಗೆ ಇದ್ರೆ ಆಗಲ್ಲ ಅದು.
ಯಾವ ನಾನು ತುಪ್ಪ ಕೊಡ್ತೀನಿ ಬಾ ಇಲ್ಲಿ, ಇದು ಹೋಗಿ.
ಬೇಕು ಅಂದ್ರೆ ಆಗ ಪುಡಿ ಪಿರುತ್ತ ಹಾಕಿ.
ಹಂಗೆ ತಿರುವಾಕೋದ್ರೆ ಇಲ್ಲಿ ನೀಟಾಗಿ ಮಡ್ಕೊಂಡು ಇಟ್ಕೊಂಡು ಕೆಸ್ಕೊಂಡಂಗೆ ಬಟ್ಟೆ.
ನಿಧಾನಕ್ಕೆ ತಿರುವು, ಏನಾಗಲ್ಲ. ಅಷ್ಟೊಂದು ಅರ್ಜೆಂಟ್ ಯಾಕೆ ಮಾಡ್ತಿ?
ಮುಂಜಾನೆ ಮಾಡು, ಸಾಯಂಕಾಲ.
ಹ್ಞೂ
ಅದಕ್ಕೆ ನಾಳೆ ಎಡೆ ಇಡ್ತಾರಂತೆ, ಮುಗಿಸ್ಕೊಂಡು ಬರ್ತೀವಿ.
ಹ್ಞೂ
ಸೋಮವಾರ ಇಲ್ಲ ಬುಧವಾರ ಅಂದಿದ್ದೀನಿ.
ಹ್ಞೂ ಏನಂದ್ರೆ ಅವರು?
ಹೌದಾ, ಸರಿ ಸರಿ. ಮಿಕ್ಸ್ ಮಾಡ್ಕೊಡ್ಲಾ?
ಮುದ್ದೆ ಬಾರ, ಮುದ್ದೆ ತಿನ್ನು.
ಮುದ್ದೆ ಮಾಡುವ ವಿಧಾನ.
ಇಲ್ಲಿ ನಮ್ಮ ಆಂಟಿ ಮುದ್ದೆ ಮಾಡ್ತಾಯಿದ್ರು, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು.
ಅಕ್ಕಿ ಬರಲ್ಲ.
ನೋಡಿ, ನಮ್ಮ ಮಲೆನಾಡು ಸೈಡು ಮತ್ತು ಈ ಹಾಸನ ಸೈಡು ಮುದ್ದೆ ಮಾಡೋ ಮೆಥಡು ಎಷ್ಟು ಡಿಫ್ರೆಂಟಾಗಿರುತ್ತೆ. ನಾವು ಕೈ ಬಟ್ಲು ಅಂತ ಬರುತ್ತೆ, ಅದರಲ್ಲಿ ಮುದ್ದೆನ ತಟ್ತೀವಿ. ಇವರು ಈ ಥರ ಮಣೆ ಮೇಲೆ ಹಾಕ್ಕೊಂಡು ಉಂಡೆ ಥರ ಕಟ್ತಾರೆ. ಎಷ್ಟು ಡಿಫ್ರೆಂಟಾಗಿದೆ ಅಲ್ವಾ ಕಲ್ಚರು.
ಚುಬ್ಬಿ ಚುಬ್ಬಿ ಗಬ್ಬಿ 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 ಗಬ್ಬಿ. ಆ
ಅವರು ಮಾಡೋರಾ? ಮಾಡಲಿಲ್ವಾ?
ಲಾಸ್ಟ್.
ಇವತ್ತು ಇಕ್ಬಿಟ್ಟಿರ್ತಾರೆ. ಕರಿ ಕರಿ ಅಂತಿದ್ಲ ಅವ್ರ ಅಕ್ಕ.
ಏನಮ್ಮ, ಯಾಕೆ? ಅದು ತಿನ್ನೋದಲ್ಲ ಅದು.
ನಾನು ನೋಡ್ದಂಗೆ ಹೆಂಗೆ ಕರಿಬೇಕು?
ನೋಡಿ, ಇಲ್ಲಿ ದನ ಕರುಗಳಿಗೆ ಮೇವು ಕಟ್ ಮಾಡೋದಂತೆ ಇದು. ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ನಮ್ಮ ಮನೆಗಳಲ್ಲೂ ಸಹ ಈ ಥರ ಎಲ್ಲ ಇರಲ ಇರಲಿಲ್ಲ. ಆವಾಗೆಲ್ಲ ಕೈಯಲ್ಲೇ ಕಟ್ ಮಾಡೋರು ನಮ್ಮ ಅಜ್ಜಿ ತಾತ ಎಲ್ಲ. ಇವ್ರ ಮನೇಲಿ ಈ ಥರದ್ದಿತ್ತು, ತುಂಬ ಚೆನ್ನಾಗಿತ್ತು ಇದು. ಇವಾಗೆಲ್ಲ ಮಿಷಿನ್ಗಳು ಬಂದ್ಬಿಟ್ಟಿದ್ದಾವೆ.
ಇಂಥವೆಲ್ಲ ಕಾಣೋದು ಕಮ್ಮಿ, ಬಟ್ ತೀರಾ ಹಳ್ಳಿಗಳಲ್ಲಿ ನಾವು ನೋಡ್ಬೋದು ಈ ರೀತಿ ಎಲ್ಲ.
ಬರ್ತಾರಂತ.
ಇವರು ನಮ್ಮ ದೊಡ್ಡ ಮಾಮನ ಲಾಸ್ಟ್ ಮಗಳು. ನನ್ನ ಮಗಳ ಜೊತೆಗೆ ಆಟ ಆಡ್ತಾಯಿದ್ರು, ಅದನ್ನೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇವರೇ ನಮ್ಮ ಚಿಕ್ಕ ಮಾವ. ನಾವು ಜಾಸ್ತಿ ಇವ್ರ ಮನೆಗೇ ಹೋಗೋದು. ನಾನು ಹೇಳಿದ್ನಲ್ಲ, ನನ್ನ ಫೇವ್ರೇಟ್ ಒಬ್ಬರು ಅತ್ತೆ, ನಾನು ಎಲ್ರಿಗೂ ಅಪ್ಪ ಅಮ್ಮ ಅಂತಲೇ ಕರೆಯೋದು, ಇವರೇ ಅವರು. ಫೈನಲಿ ಅಡುಗೆ ಎಲ್ಲ ಆಗಿ ಎಲ್ಲರೂ ಊಟ ಮಾಡ್ತಾಯಿದ್ರು. ಹಾಗೆ ಮೆಮೊರಿಗಿರುತ್ತೆ ಅಂತ ಹೇಳಿಬಿಟ್ಟು ಎಲ್ಲದನ್ನು ಕ್ಲಿಪ್ ತೊಗೊಂಡಿದ್ದೀನಿ ನಾನು. ಮುಂದೊಂದು ದಿನ ಕುತ್ಕೊಂಡು ನೋಡಿದಾಗ ಖುಷಿ ಆಗಬೇಕು, ಹೇಗೆಲ್ಲ ಇತ್ತಲ್ಲ ಅಂತ. ಮುಂದೊಂದು ದಿನ ಅನಿಸೇ ಅನಿಸುತ್ತೆ ಇವೆಲ್ಲನೂ ನೋಡಿ, ಆಗೆಲ್ಲ ಎಷ್ಟು ಚೆನ್ನಾಗಿತ್ತು ಅಂತ. ಏಕೆಂದರೆ ಬೆಂಗಳೂರಲ್ಲಿ ಇರೋದ್ರಿಂದ ಬ್ಯುಸಿ ಶೆಡ್ಯೂಲ್ ಆಗಿರುತ್ತೆ ನಮ್ಮದೆಲ್ಲ. ಹಳ್ಳಿಗೆ ಹೋದ್ರೇ ನಾವು ನೆಮ್ಮದಿಯಾಗಿ ಎಂಜಾಯ್ ಮಾಡೋಕ್ಕಾಗೋದು. ಈಗ ನಾವು ಬ್ಯಾಂಗ್ಳೂರಿಗೆಲ್ಲಾದರೂ ಬಂದರೆ ಇವನ್ನೆಲ್ಲ ನೋಡ್ತಾಯಿದ್ರೆ ತುಂಬ ಖುಷಿ ಆಗುತ್ತೆ, ಹೇಗೆಲ್ಲ ಇತ್ತಲ್ವ.
ಅವ್ನಿಗೆ ಎಷ್ಟೊಕ್ಕಲ್ಲ ಕೊಡ್ತಾಳೆ ಹಾಕು ಅಂತ.
ಸಣ್ಣ ರಸ್ತೆಯಲ್ಲೂ ಹೆಮ್ಮೆಯಿಂದ ಎದೆಯುಬ್ಬಿಸಿ ನುಗ್ಗುತ್ತಾರೆ.
ಕ್ಯಾಚ್ ಕ್ಯಾಚ್ ಹಿಡ್ಕೊ.
ಯಾವತ್ತಾದ್ರೂ ಯೋಚಿಸಿದ್ದೀರಾ?
ನೀನು ಅಷ್ಟೇ.
ಹ್ಞೂ, ಅಜ್ಜಿಗೆ ಅಜ್ಜಿ ಕ್ಯಾಚ್ ಕ್ಯಾಚ್.
ಇಲ್ಲೋಡು, ಇಲ್ಲೋಡು ಅಪ್ಪು, ಇಲ್ಲೋಡೆ. ಪುಟ್ಟು ಪುಟ್ಟು.
ಬಂದು ನಿಂತ್ಕೊಂಡ ಅಲ್ಲಿ.
ಹಂಗೆ ಕಮ್ಮಿ ನಿನ್ನ ಮೊಮ್ಮಗ.
ಹ್ಞೂ.
ಬೀಡಿ ಕಚ್ಚಿಕ್ಕು, ಸಿಗರೇಟ್ ಎಲ್ಲ ಇಟ್ಟು.
ಹಾಂ, ಲೈಟ್ ರೆಡೋ.
ಕಚ್ಕೊಳಕ್ಕೆ.
ಹಾಂ ಹಾಂ.
ದೀಪನೇ ಇಲ್ವೇನ್ರಿ? ದೀಪನೇ ಐತಲ್ಲ.
ನಮ್ಮಣ್ಣ ಬೀಡಿ ಸೇರಿಸಿ.
ಅವರಿಂದ ನಿನಗೆ ಬಂದಿರ್ಬೇಕು ಹಂಗಾರೆ.
ಹೆರಿಡಿಟಿ.
ತಾತಂಗೆ ಕಾಲು ತಿನ್ ಕಾಲು ತಿನ್ನೋದು.
ಅವರಿಗೆ ಕಾಲ್ ಶುಗರು ತಿಂದವ್ರಿಗೆ. ಅದು ಶುಗರ್ ಅಲ್ಲ, ಗ್ಯಾಂಗ್ರೀನ್ ಹಂಗಾರೆ.
ಹಾಂ, ಗ್ಯಾಂಗ್ರೀನು.
ಶುಗರ್.
ಫೈನಲಿ ಹಬ್ಬ ಎಲ್ಲ ಆಗಿ ಎಡೆ ಎಲ್ಲ ಇಟ್ಟು ಪೂಜೆ ಮಾಡಿದ್ದಾಯಿತು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಪಾಪು ಇಲ್ಲಿ. ಚಿ.
Thank you all, bye bye. Next ವೀಡಿಯೋದಲ್ಲಿ ಸಿಗೋಣ.